ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು 2000 ಆದರೂ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರ, ಇಂದು ಸುಮಾರು 11 ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಬರೀ ಇವತ್ತಷ್ಟೇ ಅಲ್ಲ, ನಿನ್ನೆನೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ. ಸುಮಾರು ಒಂದು ವಾರ ಹಿಡ್ಕೊಂಡು ಜಮಾ ಆಗ್ತಾನೆ ಬರ್ತಾ ಇದೆ. ಹಾಗಾದರೆ ನಮಗೆ ಒದಗಿರುವಂತಹ ಮಾಹಿತಿಯ ಪ್ರಕಾರ ಸುಮಾರು 70 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ದುಡ್ಡು ಜಮಾ ಆಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದ್ದು, ಹಾಗಾದರೆ ಇವತ್ತು ಯಾವ ಯಾವ ಜಿಲ್ಲೆಗಳ ಮಹಿಳೆಯರಿಗೆ ಜಮಾ ಆಗುತ್ತೆ ಇದನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಹೌದು ಸ್ನೇಹಿತರ, ಈ 11 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಸೊ ಹಾಗಾಗಿ ಬಹಳ ತೀರ ಇಂಪಾರ್ಟೆಂಟ್ ಮಾಹಿತಿ. ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಇದೇ ವಿಡಿಯೋದಲ್ಲಿ ಜೊತೆಗೇನೆ 24 ಮತ್ತು 25ನೇ ಕಂತಿನ ಹಣದ ಬಗ್ಗೆನೂ ಕೂಡ ಗ್ರೀನ್ ಸಿಗ್ನಲನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಬನ್ನಿ, ಆ ಒಂದು ಕಂತುಗಳ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೂಡ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಸುಮಾರು 22 ಕಂತುಗಳವರೆಗೂ ಕೂಡ ಪಡ್ಕೊಂಡು ಕ್ಲಿಯರ್ ಆಗಿದೆ. ಇದು ದಸರಾ ಹಬ್ಬಕ್ಕೆ ಕೊನೆಯ ದಿನಗಳಾಗಿತ್ತು ಜಮಾ ಆಗಲಿಕ್ಕೆ. ಇನ್ನು ತದನಂತರ 1.5 ಅಥವಾ 2 ತಿಂಗಳಾಗಲಿಕ್ಕೆ ಬಂತು, ಸರ್ಕಾರ ಜಮಾ ಮಾಡಿರಲಿಲ್ಲ. ಕಾಯ್ದು ಕಾಯ್ದು ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಗೃಹಲಕ್ಷ್ಮಿಯರಿಗೆ. ಹಾಗಾಗಿ ಈಗ 23ನೇ ಕಂತಿನ ಹಣ, 24ನೇ ಕಂತಿನ ಹಣ, 25 ಹಾಗೂ ನವೆಂಬರ್ ತಿಂಗಳಾಗಿರ್ತಕ್ಕಂತಹ 26ನೇ ಕಂತಿನ ಹಣ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ 4 ಕಂತುಗಳನ್ನು ಸರ್ಕಾರ ಏನಾದರೂ ಪೆಂಡಿಂಗ್ ಉಳಿಸ್ಕೊಂಡು ಈ ಡಿಸೆಂಬರ್ ತಿಂಗಳ ಹಣವನ್ನು ಕೂಡ ಪೆಂಡಿಂಗ್ ಉಳಿಸ್ಕೊಂಡಿದ್ದೆ. ಆದರೆ 5 ಕಂತುಗಳು ಪೆಂಡಿಂಗ್ ಉಳಿಸ್ಕೊಂಡು 12,500 ಕೋಟಿಯಷ್ಟು ಫಂಡನ್ನು ಗೃಹಲಕ್ಷ್ಮಿಯಲ್ಲಿ ಮತ್ತೆ ಮೀಸಲಿಡಬೇಕಾಗಿತ್ತು. ಮತ್ತಷ್ಟು ಸರ್ಕಾರಕ್ಕೆ ಇದೇ ಹೊರೆ ಬೀಳ್ತಾ ಇತ್ತು. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಂಡು ಮೊದಲು 2 ಕಂತುಗಳನ್ನಾದರೂ ಕ್ಲಿಯರ್ ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಮುಂದಾಗಿ ಸುಮಾರು 5,000 ಕೋಟಿ ಹಣದಷ್ಟು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡ್ಕೊಂಡಾಗಿದೆ. ಅಲ್ಲಿರ್ತಕ್ಕಂತಹ ದುಡ್ಡದ ಬಗ್ಗೆ ಈಗ ಹೇಳೋದಾದರೆ 2,500 ಕೋಟಿ ಒಂದು ಕಂತಿನ ಹಣಕ್ಕಾಗಿ ಸಾಲತ್ತೆ. ಹಾಗಾಗಿ ಆ ಒಂದು ಕಂತಿನ ಹಣವನ್ನು ಜಮಾ ಮಾಡಲಿಕ್ಕೆ ಮೊದಲು ಮುಂದಾಗಿದ್ದಾರೆ. ಇನ್ನು 2,500 ಕೋಟಿ ಕೂಡ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹತ್ರ ಇದೆ. ಈ 23ನೇ ಕಂತಿನ ಹಣ ಇನ್ನು 4-5 ದಿನಗಳಲ್ಲಿ ಕ್ಲಿಯರ್ ಆಗುತ್ತೆ. ಅದಾದ ಬಳಿಕ ಆ ಒಂದು ಫಂಡನ್ನು ಕೂಡ ರಿಲೀಸ್ ಮಾಡಲಾಗುತ್ತೆ. ಹಾಗಾಗಿ ಈ 23ನೇ ಕಂತಿನ ಹಣವನ್ನು ಎಲ್ಲ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡಲಾಗ್ತಾ ಇದ್ದು, ಅದರಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಹೋಗಿರುವಂಥದ್ದು. ಉಳಿದಂತಹ ಜಿಲ್ಲೆಗಳಿಗೆ ಜಮಾ ಆಗೋದಿಲ್ಲ ಅಂತೇನಿಲ್ಲ. ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಎಲ್ಲ ಗೃಹಲಕ್ಷ್ಮಿಯರಿಗೆ ಎಲಿಜಿಬಲ್ ಇದ್ದರೆ ಸಾಕು, ಮುಗಿದೋಯ್ತು, ಫಿಕ್ಸ್ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಇನ್ನು ಕಾರಣಗಳು ಕೂಡ ಸಾಕಷ್ಟು ಇದ್ದಾವೆ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗದೇ ಇರೋಕೆ ಕಾರಣಗಳು ಕೂಡ ಇದ್ದಾವೆ. ಅದು ಏನು ಅನ್ನುವಂಥದ್ದನ್ನು ನಾನು ಮುಂದೆ ಹೇಳ್ತೇನೆ.
ಈಗ ಒಟ್ಟಾರೆಯಾಗಿ 23ನೇ ಕಂತಿನ ಸುಮಾರು 70 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ಜಮಾ ಆಗಿತ್ತು. ಇನ್ನು 40ರಿಂದ 50 ಲಕ್ಷ ಗೃಹಲಕ್ಷ್ಮಿಯರು ಬಾಕಿ ಉಳಿದಿದ್ದಾರೆ. ಅವರ ಖಾತೆಗಳಿಗೂ ಕೂಡ ಇನ್ನು 4-5 ದಿನಗಳಲ್ಲಿ ಹಾಕಿ ನಾವು ಕ್ಲಿಯರ್ ಮಾಡ್ತೀವಪ್ಪ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರ, ಇನ್ನು ಬಾಕಿ ಉಳಿದಂತಹ ಫಲಾನುಭವಿಗಳು ಅದರ ಚಿಕ್ಕಮಗಳೂರಲ್ಲಿ ಕೂಡ, ಹಾಗೆ ಹಾಸನ, ಗದಗ, ಬಳ್ಳಾರಿಯಲ್ಲಿ, ಕೊಡಗು, ಅದೇ ರೀತಿಯಾಗಿ ಚಾಮರಾಜನಗರ, ವಿಜಯನಗರ, ಧಾರವಾಡ, ಯಾದಗಿರಿ, ಬೆಳಗಾವಿ, ಉತ್ತರ ಕನ್ನಡ, ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಬಾಕಿ ಉಳಿದಿದ್ದಾರೆ. ಅವರ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗಲಿದೆ. ಒಟ್ಟಾರೆಯಾಗಿ ಒಂದೆರಡು ಜಿಲ್ಲೆಗಳನ್ನು ಹಿಡಿದ್ರಪ್ಪ ಅಂದರೆ ಎಲ್ಲ ಆ ಒಂದು ಎರಡು ಜಿಲ್ಲೆಗಳಲ್ಲಿ ಪೂರ್ತಿಯಾದ ಮಹಿಳೆಯರಿಗೆ ಜಮಾ ಆಗೋದಿಲ್ಲ. ಅಲ್ಲಿ ಅಲ್ಪ ಸ್ವಲ್ಪ ಜನರಿಗೆ ಜಮಾ ಮಾಡಿದ್ರೆ ಇನ್ನೆರಡು ಜಿಲ್ಲೆಗಳಲ್ಲಿ ಮೊದಲನೇ ದಿನ ಅಲ್ಲಿ ಸ್ವಲ್ಪ ಜಮಾ ಮಾಡ್ತಾರೆ. ಹೀಗೆ ಜಿಲ್ಲಾ ವೈಸು ಒಂದು ಸ್ವಲ್ಪ ಸ್ವಲ್ಪ ಎಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ, ಪ್ರತಿಯೊಂದು ತಾಲೂಕುಗಳಲ್ಲಿರ್ತಕ್ಕಂತಹ ಎಲ್ಲ ಗೃಹಲಕ್ಷ್ಮಿಯರಿಗೆ ದುಡ್ಡನ್ನು ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ. ಈ ರೀತಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರೊಸೆಸರ್ ಇರತ್ತೆ. ಹಾಗಾಗಿ ನಿಮಗೆ ಮೊಟ್ಟ ಮೊದಲಿಗೆ ಈ ಆಗಸ್ಟ್ ತಿಂಗಳದ ಜಮಾ ಆಗ್ತಾ ಇದೆ, ಅಂದರೆ 24ನೇ 23ನೇ ಕಂತಿನ ಹಣ. ಇನ್ನು ಇದಾದ ಮೇಲೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಸೆಪ್ಟೆಂಬರ್ ತಿಂಗಳ 24ನೇ ಕಂತಿನ ಹಣ ಆಗಿರುತ್ತೆ. ಇನ್ನು 4-5 ದಿನಗಳ ನಂತರ ಬಿಡುಗಡೆ ಆಗುತ್ತೆ, ಈಗ ಸದ್ಯಕ್ಕಲ್ಲ. ಅದಾದ ಮೇಲೆ 25, 26ನೇ ಕಂತಿನ ಹಣ ನಾವು ಜನವರಿ ತಿಂಗಳಲ್ಲಿ ಪಡಿತೀವಿ. ಒಟ್ಟಾರೆಯಾಗಿ ಈ ಡಿಸೆಂಬರ್ನಲ್ಲಿ 23 ಮತ್ತು 24ನೇ ಕಂತಿನ ಹಣವನ್ನು ಮಾತ್ರ ಪಡೆಯುವಂಥದ್ದು. ನೋಡಿ, ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು. ಇನ್ನು ಇದರ ಜೊತೆಗೆ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಮೂರು ಮುಖ್ಯವಾದ ಕಾರಣಗಳಿದ್ದಾವೆ. ಒಂದು, ಈಗ ಬಹಳಷ್ಟು ಜನ ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರೋದಿಲ್ಲ. ಅಂದರೆ ಮಹಿಳೆಯರು ಬ್ಯಾಂಕ್ನಲ್ಲಿ ವಹಿವಾಟು ಮಾಡ್ತಾ ಇರಲ್ಲ, ಡೆಬಿಟು ಕ್ರೆಡಿಟು ಅಂತ ಹೇಳ್ಬಿಟ್ಟು, ಹಾಗಾಗಿ ಅವು ಬಂದಾಗಿಬಿಟ್ಟಿರುತ್ತೆ. ಆ ಒಂದು ಅಕೌಂಟನ್ನು ನೀವು ರೀ ಓಪನ್ ಮಾಡಿಸ್ಕೊಳ್ಬೇಕು. ತದನಂತರ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಹೋಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಇದಾದ ಮೇಲೆ ಇನ್ನೊಂದು, ಕಾಳಸಂತೆಗಳಲ್ಲಿ ನೀವು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದರೆ ಹೆಚ್ಚುವರಿ ಅಕ್ಕಿಯನ್ನು ಯಾವ ತಾಲೂಕಿನಲ್ಲಿ ಮಾರಾಟ ಮಾಡ್ತೀರೋ ಆ ತಾಲೂಕಿನ ಬಗ್ಗೆ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಹೋಯ್ತಪ್ಪ ಅಂದರೆ ಅಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿ ಅಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತದೆ. ಜೊತೆ ಜೊತೆಗೆ ನ್ಯಾಯಬೆಲೆ ಅಂಗಡಿಯವರು ಕೂಡ ಮಾರಾಟ ಮಾಡ್ತಾ ಇದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳನ್ನು ಕೂಡ ತೆಗೆದುಹಾಕುವಂತಹ ಕೆಲಸ ಸರ್ಕಾರ ಮಾಡುತ್ತೆ. ಇದು ಇನ್ನೊಂದು ಕಡೆ ಆದರೆ, ಇನ್ನೊಂದು ಏನಪ್ಪ ಅಂದರೆ, ಬಹಳಷ್ಟು ಜನರು ವಲಸೆ ಹೋಗಿಬಿಟ್ಟಿರ್ತೀವಿ ದುಡಿಮೆ ಮಾಡೋದಕ್ಕೋಸ್ಕರ. ನಿಮಗೆ ಬಂದು ರೇಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಿರೋದಿಲ್ಲ, ಆದರೆ ಗೃಹಲಕ್ಷ್ಮಿ ದುಡ್ಡನ್ನು ಮಾತ್ರ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ಕೊಳ್ತಾ ಇರ್ತೀರಿ. ಹಾಗಾಗಿ ಸರ್ಕಾರ ಏನು ಹೇಳುತ್ತೆ, ನಿಮಗೆ ರೇಷನ್ ಅವಶ್ಯಕತೆ ಇಲ್ಲಪ್ಪ ಅಂದರೆ ನಿಮ್ಮ ರೇಷನ್ ಕಾರ್ಡೇ ನಾವು ರದ್ದು ಮಾಡ್ತೀವಿ. ಇಲ್ಲ ಬಹಳಷ್ಟು ಜನ ರೇಷನ್ ಕಾರ್ಡ್ ಬೇಕಂತ ಕಾಯ್ತಾ ಇದ್ದರೆ ನೀವು ರೇಷನ್ ಕಾರ್ಡ್ ಬೇಡ ಅಂತ ನೀವು ರೇಷನ್ನೇ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳುತ್ತೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗತ್ತೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಏನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram Link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ.